ಹಲೋ ಫ್ರೆಂಡ್ಸ್, ನಾವಿವತ್ತು ಬಟರ್ fruit ಗಿಡಕ್ಕೆ ಗೊಬ್ಬರ ಹಾಕ್ತಿದ್ದೀವಿ. ಈ ಗೊಬ್ಬರ ಹಾಕೋದಕ್ಕಿಂತ ಮುಂಚೆ ಗಿಡದ ಸುತ್ತ ಏನೇನು ಕಳೆ ಬಂದಿರುತ್ತೆ ಅದನ್ನೆಲ್ಲ ಬಿಡಿಸ್ಕೊಂಡು ಗುಂಡಿ ಮಾಡ್ಕೋಬೇಕು ಫಸ್ಟು. ಅದಾದಮೇಲೆ ಗೊಬ್ಬರ ಹಾಕೋದು ಹೆಂಗೆ ಅಂತ ಹೇಳ್ಕೊಡ್ತೀವಿ. ನಾವು ಆಲ್ರೆಡಿ ಗುಂಡಿ ತಗೊಂಡಿದ್ದು ಈ ಎರೆಹುಳ ಗೊಬ್ಬರನ ಒಂದು ಉತ್ತಮ ಪ್ರಮಾಣದಲ್ಲಿ ಹಾಕಿದ್ದೀವಿ. ಈ ಎರೆಹುಳ ಗೊಬ್ಬರನ ಹಸಿ ಎಲೆಗಳಿಂದ ಮಾಡಿರೋ ಎರೆಹುಳ ಗೊಬ್ಬರ ಇದು. ತುಂಬ ಎರೆಹುಳ ಇಲ್ಲಿ ನೀವು ನೋಡ್ಬೋದು.
ನೀವು ಎರೆಹುಳ ಗೊಬ್ಬರನ ಆಯ್ಕೆ ಮಾಡೋಕ್ಕಿಂತ ಮುಂಚೆ ಒಂದು ಸಲ ತಯಾರಿಕಾ ಘಟಕಕ್ಕೆ ಭೇಟಿ ಕೊಟ್ಟು ಅವರು ಯಾವ ರೀತಿ ಯಾವ ಸೊಪ್ಪನ್ನು ಬಳಸಿ ಯಾವ ರೀತಿ ಗೊಬ್ಬರನ ಬಳಸಿ ಎರೆಹುಳ ಗೊಬ್ಬರನ ತಯಾರು ಮಾಡ್ತಿದ್ದಾರೆ ಅಂತ ಗಮನಿಸಿ. ಅದ್ರ ಜೊತೆ ಅವ್ರು ನಿಮಗೆ ಕೊಡ್ತಕ್ಕಂಥ ಗೊಬ್ಬರ ಒದ್ದೆಯಾಗಿದೆಯಾ ಅಥವಾ ಒಣೆಯಾಗಿದೆಯಾ ಗಮನಿಸಿ. ಅದಾದಮೇಲೆ ಅವ್ರು ಕೊಟ್ಟಿರೋ ಗೊಬ್ಬರದಲ್ಲಿ ನಿಮಗೆ ಸಾಕಷ್ಟು ಮೊಟ್ಟೆಗಳು ಮತ್ತು ಹುಳುಗಳು ಬರ್ತಿದೆಯಾ ಇಲ್ವಾ ಗಮನಿಸಿ. ಅದಾದಮೇಲೆ ನೀವು ಗೊಬ್ಬರನ ತಗೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ಮಾಡಿ.
ಎರೆಹುಳ ಗೊಬ್ಬರನ ಈ ಗಿಡಕ್ಕೆ ಹಾಕಿದ್ದೀವಿ. ಇದಾದ್ಮೇಲೆ ಮುಚ್ಚಬೇಕು ಇದನ್ನ. ಈ ಗೊಬ್ಬರ ಹಾಕಿದಾದ್ಮೇಲೆ ನಾವು ಈ ಗ್ಲಿರಿಸಿಡಿಯಾ ಅಥವಾ ಗೊಬ್ಬರದ ಗಿಡ ಅಂತ ಹೇಳ್ತಾರೆ, ಇದನ್ನ ಗಿಡದ ಸುತ್ತ ಕಟ್ ಮಾಡಿ ಹಾಕೋದ್ರಿಂದ ನೈಟ್ರೋಜನ್ ಫಿಕ್ಸೇಷನ್ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಇದರಿಂದ ತುಂಬ ಉಪಯೋಗ ಇರೋದ್ರಿಂದ ಎಲ್ಲರೂ ಗೊಬ್ಬರ ಹಾಕಿದ ನಂತರ ಇದನ್ನ ಹಾಕಿ, ಈ ಥರ ಹಾಕಿ ಆದಮೇಲೆ ಮಣ್ಣು ಮುಚ್ಚಬೇಕು. ಈ ಹಾಕಿರೋ ಗೊಬ್ಬರದಲ್ಲಿ ತುಂಬ ಎರೆಹುಳ ಇರೋದ್ರಿಂದ ಈ ಗ್ಲಿರಿಸಿಡಿಯಾ ಸೊಪ್ಪು ಹಾಕೋದ್ರಿಂದ ಅದಕ್ಕೆ ಎರೆಹುಳಕ್ಕೆ ಊಟ ಕೂಡ ಸಿಕ್ತಂಗಾಗುತ್ತೆ. ಅದರಿಂದ ಇದು ತುಂಬ ಒಳ್ಳೆ ಗಿಡ ಅಂತಲೇ ಹೇಳ್ಬೋದು. ಎಲ್ಲ ರೈತರು ಇದನ್ನ ಮನೆಯಲ್ಲಿ ತೋಟದಲ್ಲಿ ಬೆಳೆಸ್ಕೊಂಡ್ರೆ ತುಂಬ ಒಳ್ಳೇದಾಗುತ್ತೆ. ಇವಾಗ ಗೊಬ್ಬರನ ಕಂಪ್ಲೀಟ್ಲಿ ಗ್ಲಿರಿಸಿಡಿ ಹಾಕಿ ಮುಚ್ಚಿದ್ದೀವಿ. ಅದ್ರ ಜೊತೆಗೆ ಕೆಲವೊಂದು ಬಟರ್ fruit ಎಲೆನೂ ಕಿತ್ತು ಹಾಕಿದ್ದೀವಿ. ಯಾಕೆಂದರೆ ಯಥೇಚ್ಛವಾದ ಎಲೆಗಳನ್ನು ಕಿತ್ತಾಕಿದ್ದೀವಿ ಅಷ್ಟೇ. ಇದ್ರ ಮೇಲೆ ಮಣ್ಣು ಮುಚ್ಚಬೇಕು. ನೋಡಿ ಫ್ರೆಂಡ್ಸ್, ಇವಾಗ ನಾವು ಸಂಪೂರ್ಣವಾಗಿ ಮಣ್ಣು ಮುಚ್ಚಿದ್ದೀವಿ. ಯಾವುದೇ ಗಿಡಕ್ಕೆ ನೀವು ಗೊಬ್ಬರ ಹಾಕಬೇಕಾದ್ರೆ ಆದಷ್ಟು ಈ ಎರೆಹುಳ ಗೊಬ್ಬರ ಹಾಕಿ. ದಯವಿಟ್ಟು ಈ ರಾಸಾಯನಿಕ ಗೊಬ್ಬರ ಯಾವುದು ಯೂಸ್ ಮಾಡಬೇಡಿ. ಇದೇ ವಿಧಾನ ಯೂಸ್ ಮಾಡಿ, ಗಿಡಕ್ಕೂ ಒಳ್ಳೆಯದು, ನೆಲಕ್ಕೂ ಒಳ್ಳೆಯದು.